ಅಮ್ಮ, ಇವತ್ತೇನು ಮಾಡ್ತಿದ್ದೀಯಾ?
ಇವತ್ತಿಂದು ಪಲಾವ್ ಮಾಡ್ತದನಮ್ಮ.
ಅದಕ್ಕೆ ಏನೇನು ಹಾಕ್ತಿದ್ದೀಯಮ್ಮ?
ಈರುಳ್ಳಿ, ಟಮೋಟ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿದು ಪಲಾವ್ ಎಲೆ.
ಹ್ಞೂ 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 ನಿಮ್ಮ ಮನೇಲಿದ್ದರೆ ಬಳಸ್ಕೊಳ್ಳಿ, ಇಲ್ಲಾಂದರೆ ನಡೆಯುತ್ತೆ.
ಬ ಹ್ಞೂ ಮತ್ತೆ
ಹ್ಞೂ
ಪಲಾವಿಗೆ ಬೇಕಾದ ಸಾಮಗ್ರಿ: ಬಟಾಣಿ,
ಬೀನ್ಸ್,
ಬೀನ್ಸು, ಕ್ಯಾರೆಟು, ಜವಳಿಕಾಯಿ,
ಮತ್ತೇನೇನು ಹಾಕ್ತಿದ್ದೀಯಮ್ಮ?
ರುಬ್ಬಕ್ಕೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂ ಏಲಕ್ಕಿ, ಲವಂಗ, ಚಕ್ಕೆ ಇದನ್ನು ರುಬ್ಕೊಳ್ಕೊಬೇಕು.
ಹ್ಞೂ
ಹಚ್ಕೊಳ್ಳುತ್ತೆ.
ಇವಾಗ ಗ್ಯಾಸ್ ಹಚ್ಕೊಳ್ತಾ ಇದ್ದೀವಿ.
ಹ್ಞೂ ಕುಕ್ಕರ್ ಕಾದ ನಂತರ ಎಣ್ಣೆಯನ್ನು ಹಾಕಿಕೊಳ್ಳಿ.
ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ.
ಹ್ಞೂ ನಮಗೆ ಬೇಕು
ಇವಾಗ ಏನು ಹಾಕ್ತಿದ್ಯಮ್ಮ?
ಕರಿಬೇವು, ಕೊತ್ತಂಬರಿ ಸೊಪ್ಪು,
ಹ್ಞೂ ಹ್ಞೂ
ಪಲಾವ್ ಹಸಿ ಪಲಾವ್ ಎಲೆ,
ಹ್ಞೂ
ಮೆಣಸಿನ್ಕಾಯಿ,
ಇವಾಗ ಕೈ ಆಡ್ತಿದ್ದೀವಿ.
ಹಾಕು ಎಲ್ಲ ಈರುಳ್ಳಿ
ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀವಿ.
ಈರುಳ್ಳಿ ಹಾಕ್ಕೊಂಡಿದ್ವಿ. ಈರುಳ್ಳಿ ಟೊಮೆಟೊ ಹಾಕಿ ಕೈ ಆಡಬೇಕು. ಇದಕ್ಕೆ ಬಟಾಣಿ, ಬೀನ್ಸು, ಕ್ಯಾರೆಟು, ಜವಳಿಕಾಯಿ, ಆಲೂಗಡ್ಡೆ ಹಾಕಿಕೊಳ್ಳಿ. ಗೂರಾಡಿ
ಮತ್ತೆ ಇದನ್ನು ಗೂರಾಡಿ.
ಸ್ವಲ್ಪ ಇದನ್ನು ಮಸಾ ಗೂ ಸ್ವಲ್ಪ ತನಕ ಬಿಟ್ಟು ಮಸಾಲೆಯನ್ನು ರುಬ್ಬಿಕೊಳ್ಳಿ.
ಇವಾಗ ಮಿಕ್ಸಿ ಹಾ ರುಬ್ ಮಸಾಲೆ ರುಬ್ತಾ ಇದ್ದೀವಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಬಿಕೊಂಡ ಮಸಾಲೆ ಹಾಕಿ ಗೂರಾಡಬೇಕು. ಇದರಿಂದ ಒಂದೂವರೆ ಲೋಟ ಅಕ್ಕಿಗೆ ಮೂರು ಲೋಟ ನೀರನ್ನು ಹಾಕ್ತೇನೆ.
ನೀವು ಒಂದೂವರೆ ಲೋಟ ಅಕ್ಕಿ ಮಾಡಿಕೊಂಡ್ರೆ ಅದ್ರಕ್ಕಿಂತ ಡಬಲ್ ನೀರು ಹಾಕಬೇಕು. ನಾವು ಒಂದೂವರೆ ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕಿದ್ದೀವಿ.
ಬರೋ ತನಕ ಮುಚ್ಚಿ.
ಎರಡು ಲೋಟ ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀವಿ. ಅದಕ್ಕೆ ಮೂರು ಲೋಟ ನೀರು ಆಲ್ರೆಡಿ ಹಾಕಿ ಕುದಿಯೋಕೆ ಇಟ್ಟಿದ್ದೀವಿ. ಇವಾಗ ಅಕ್ಕಿ ತೊಳಿ ತೊಳಿತಾ ಇದ್ದೀವಿ. ಇವಾಗ ಮಸಾಲೆ ಕುದೀತಾ ಇದೆ. ಇವಾಗ ಎರಡು ಲೋಟ ಅಕ್ಕಿ ಹಾಕ್ಕೊಳ್ತಾ ಇದ್ದೀವಿ.
ಇವಾಗ ಮಸಾಲೆ ಮತ್ತು ಅಕ್ಕಿ ಹಾಕಿದ್ದೀವಿ. ಈಗ ಮಸಾಲೆ ಕುದೀತಾಯಿದೆ. ಮುಚ್ಚಳ ಮುಚ್ಚಿ ವಿಷಲ್ ಹೊಡೆಸಿ. ಮೊಸರು ಬಜ್ಜಿಗೆ ಈರುಳ್ಳಿ, ಟೊಮೊಟೊ, ಒಂದು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೊಸರು. ಇವಾಗ ಮೊಸರು ಹಾಕ್ತಿದ್ದೀವಿ. ಇವಾಗ ಕೈ ಆಡ್ತಿದ್ದೀವಿ. ಮೊಸರು ಹಾಕಿ ಮೊಸರು ಬಜ್ಜಿ ರೆಡಿಯಾಗಿದೆ. ಮನೇಲಿ ಸೌತೆಕಾಯಿ ಇದ್ದರೆ ಸೌತೆಕಾಯಿ ಹಾಕ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ಮೊಸರು ಬೇಕು ಅಂದರೆ ಮತ್ತೆ ಮೊಸರು ಹಾಕ್ಕೊಳ್ಳಿ. ಮೊಸರು ಬಜ್ಜಿ ನಿಮಗೆ ಎಷ್ಟು ಮೊಸರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಪಲಾವ್ ಮತ್ತು ಮೊಸರು ಬಜ್ಜಿ ರೆಡಿಯಾಗಿದೆ. ನೀವು ಮಾಡ್ಕೊಳ್ಳಿ, ಟೇಸ್ಟ್ ಹೇಗಿದೆ ಅಂತ ಹೇಳಿ.